ಸರ್, ಬೇರೆ ಊಹಾಪೋಹಗಳ ಬಗ್ಗೆ ಅಥವಾ ಅಡೆತಡೆಗಳ ಬಗ್ಗೆ ನನಗೆ ಗೊತ್ತಿಲ್ಲ, because ನಾವು ನೋಡಲಿಲ್ಲ. ಬಟ್ ರಾಕೇಶ್ ಅವರು ತೀರ್ಕೊಂಡ್ರು ಆ್ಯಕ್ಚುಲಿ, ಅದೊಂದು ಒಂದು ಸ್ವಲ್ಪ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು.
ಹಾಂ, ಹೌದು ಹೌದು.
ಸೊ ಅವರ ಪೋರ್ಷನ್ ಎಷ್ಟು ಬಾಕಿ ಇತ್ತು, ಜೊತೆಗೆ ಅವರು ಡಬ್ಬಿಂಗ್ ಮಾಡಿದಾರ ಅವರೇ ಹೇಗೆ ಅಂತ?
ಇಲ್ಲ, ಅವ್ರದ್ದು ಪೋರ್ಷನ್ ಆಲ್ಮೋಸ್ಟ್ ನಾವು ಮುಗಿಸಿದ್ವಿ. ನಾವು ಡಬ್ಬಿಂಗು ಮಾಡಿದ್ದಾರೆ ಅವರು.
ಡಬ್ಬಿಂಗ್. ಹಾಂ, ಓಕೆ.
ಒಂದು ಸ್ವಲ್ಪ ಪೋರ್ಷನ್ ಡಬ್ಬಿಂಗ್ ಬಾಕಿ ಇತ್ತು, ಅದು ಮತ್ತು ನಾವು ಮಾಡಿಸಿದ್ವಿ ನಾವು ಬೇರೆ ಪ್ರಾಸೆಸ್ ಮೂಲಕ.
ಹ್ಞೂ ಹ್ಞೂ
ಬಟ್ ಅವರು ಸಿನಿಮಾ ಶೂಟ್ ಮಾಡಿದರು. ಆ ಒಂದು ದಿನ ನಾವು ನಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ. ಅಂದರೆ 2:30 ಗಂಟೆಗೆ ನಂಗೆ ಕಾಲ್ ಬಂದಿರೋದು
ಹ್ಞೂ
ಮಧ್ಯರಾತ್ರಿ. ಸೊ ಒಂದು ಬೆಳಿಗ್ಗೆ 5 ಗಂಟೆ ತನಕ ನಮ್ಮ ಬಾಯಲ್ಲಿ ಮಾತೇ ಹೊರಡ್ತಾ ಇರಲಿಲ್ಲ. ಅಂದರೆ ದೊಡ್ಡ ಲಾಸ್ ಅಲ್ಲ, ಅಂದರೆ ಸಿನಿಮಾಕ್ಕೆ ಬಿಡಿ, ಅದು ವಿಷಯ ಬೇರೆ.
ಹ್ಞೂ ಹೌದು ಹೌದು ಹೌದು, 100%.
ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ಅವ ಯಾವ ರೀತಿ ಅಂತೇಳಿ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಸೊ ಅವನನ್ನು ಕಳ್ಕೊಂಡಿರೋದು ನಮಗೆ ಹೇಳೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅದು ರಿಷಬ್ ಸರಿಂದ ಹಿಡಿದು ನಮ್ಮ ಎಂಟೈರ್ ಟೀಮ್, ಹೊಂಬಾಳೆ ಎಲ್ರಿಗೂ ಅದು ದೊಡ್ಡ loss. As a human being ಒಬ್ಬನನ್ನು ನಾವು ಕಳ್ಕೊಂಡಿದ್ದೀವಿ. ಸೊ ಸಿನಿಮಾಕ್ಕೆ ಅದರಿಂದ ಏನು ಹೊಡೆತ ಬೀಳುತ್ತೆ ಅದೆಲ್ಲ ಸೆಕೆಂಡ್ರಿ. ಬಟ್ ಹ್ಯೂಮನ್ ಬೀಯಿಂಗ್ ಒಬ್ಬನನ್ನು ಕಳ್ಕೊಂಡಿದ್ರಿಂದ ನಮಗೆ ಅವನು ಇರ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ನೋದು ನಮಗೆ ತಲೆಯಲ್ಲಿ ಓಡ್ತಾ ಇತ್ತು.
ಹ್ಞೂ
ಸಿನಿಮಾ ಬೇಡ, ಅವನು ನಮ್ಮ ಜೊತೆಗೆ ಇದ್ದಿದ್ರೆ ಸಾಕಿತ್ತು.
ಹ್ಞೂ
ಅವನು ನನ್ನ ಒಳ್ಳೆ ಆತ್ಮೀಯ ಗೆಳೆಯ ಅವನು ನನ್ನ ಹತ್ರ ಎಲ್ಲ ಸುಖ ದುಃಖಗಳನ್ನು ಶೇರ್ ಮಾಡ್ತಿದ್ದ.
ಹ್ಞೂ
ಸೊ ನನಗೆ ಅದು ತುಂಬ ಇಮೋಷ್ನಲ್. ಅವನ ಅಗಲಿಕೆ ಏನಿದೆ ಅದು ನನಗೆ ತುಂಬ ಇಮೋಷ್ನಲ್. ಸೊ ಮಾತಾಡೋಕ್ಕಾಗ್ತದೆ.
ಹ್ಞೂ ಕರೆಕ್ಟ್.